ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಮನನೊಂದ ಮಾತುಗಳಿಂದ ಅವರ ದುಃಖವನ್ನ ಜನರ ಮುಂದೆ ಹಂಚಿಕೊಂಡರು. ಹಿಂದೆ ಇದ್ದ ಶಾಸಕರು ನಾಗೇಶ್ ಅವರು ಇದ್ದಾಗ ರಸ್ತೆಗಳಲ್ಲಿ ಗುಂಡಿಗಳಿತ್ತು. ಕೊತ್ತೂರು ಮಂಜುನಾಥ್ರವರು ಶಾಸಕರಿದ್ದಾಗ ಈ ಗ್ರಾಮದಲ್ಲಿ ಗುಂಡಿಗಳಿತ್ತು. ಆದರೆ ನಾನು ಬಂದ ಮೇಲೂ ಗುಂಡಿಗಳಿವೆ. ನನಗೆ ಸರಿಪಡಿಸೋದಕ್ಕೆ ಸಮಯ ಕೊಡಿ. ಬಹಳ ಕಡಿಮೆ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ನನ್ನ ಬಳಿ ಇದ್ದ ಅನುದಾನದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದೇನೆ. ಆದರೆ ನನಗೆ ಗುಮ್ಮಕಲ್ ಗ್ರಾಮಕ್ಕೆ ಒಳ್ಳೇದು ಮಾಡಬೇಕೆಂದು ಮನಸ್ಸಲ್ಲಿದೆ. ನಾನು ಒಳ್ಳೆಯದನ್ನೇ ಮಾಡ್ತೀನಿ. ಆದರೆ ನನಗೆ ಹಾಗೂ ಇನ್ನಿತರ ಶಾಸಕರಿಗೆ ಅನುದಾನ ಕಡಿಮೆ ಇರುವುದರಿಂದ ಯಾವುದೇ ಕೆಲಸದಲ್ಲಿ ಕಷ್ಟವಾಗುತ್ತಿದೆ. ನನ್ನ ದುಃಖ ನನ್ನ ಮತದಾರರ ಮುಂದೆ ನನ್ನ ಕಷ್ಟ ಹೇಳಕ್ಕೆ ಬಯಸುತ್ತೇನೆ. ಮುಳಬಾಗಿಲು ತಾಲೂಕಿನ ಎಲ್ಲ ಗ್ರಾಮಗಳಿಗೂ ನನ್ನ ಅವಧಿಯಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡಿಕೊಡುತ್ತೇನೆ. ಆದರೆ ನನಗೆ ಸಮಯ ಕೊಡಿ ಎಂದು ಮತದಾರರ ಮುಂದೆ ಅವರ ಮನಸ್ಸಿನ ಮಾತುಗಳ ಮುಖಾಂತರ ಹೇಳಿಕೊಂಡಿದ್ದಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕೃಷ್ಣಮೂರ್ತಿ ಅವರೇ ಹಾಗೂ DC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾಶಂಕರ್ ಸರ್ ಅವರೇ ಹಾಗೂ ಗೊರಳಿ ಜಗದೀಶ್ ಅವರೇ, VSN ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣನವರೇ ಹಾಗೂ CN Prakash ಅವರೇ ಹಾಗೂ ರಾಜಾಗೌಡ್ರೆ, ನಮ್ಮ NRS tomato ಮಂಡಿಯ ಅಧ್ಯಕ್ಷರು ಮತ್ತು ನಮ್ಮ ಬಂಗಾರ ಪ್ರಿಯರಾಗಿರ್ತಕ್ಕಂಥ NRS ಸತ್ಯಣ್ಣವರೇ, ಇ ಆಗಿರ್ತಕ್ಕಂಥ ಬಾಬು ಅವರೇ, ಶಂಕರ್ ರೆಡ್ಡಿ ಅವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಎಲ್ಲ ನನ್ನ ಮುಖಂಡರು, ದೇವರಾಜಣ್ಣವರು ಎಲ್ಲ ಕೂತಿದ್ದೀರಿ. ಎಲ್ರಿಗೂ ಹೆಸರು ಹೆಸರಿಗೂ ನಮಸ್ಕರಿಸುತ್ತಾ, ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ನಮಸ್ಕರಿಸುತ್ತಾ, ಈ ಒಂದು ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆಯ ಕಾರಣಕರ್ತರಾಗಿರ್ತಕ್ಕಂಥ ಈ ಕಾರ್ಯಕ್ರಮನ ಡೇಟ್ ಫಿಕ್ಸ್ ಮಾಡಿ 29 ಅಥವಾ 25ನೇ ತಾರೀಕಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತಕ್ಕಂಥ ಡೇಟ್ ಫಿಕ್ಸ್ ಮಾಡಿ, 29 ಬಂದು ಸ್ವಲ್ಪ ಡೇಟ್ ಹೆಚ್ಚು ಕಡಿಮೆ ಆಗುತ್ತೆ, ಗುರುವಾರ ಸಮಥಿಂಗ್ ಬರ್ತದೆ, ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ನೀವು 25ನೇ ತಾರೀಕು ಬರಬೇಕು ಅಂತ ಈ ಕಾರಣಕರ್ತರಾಗಿರ್ತಕ್ಕ ಈ ಪಂಚಾಯತಿಯ ಮುಖಂಡರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಸರ್ ಒಬ್ಬ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ರಾಮರೆಡ್ಡಿ ಕೂಡ ಕೂತವ್ರೆ, ಎಲ್ಲ ನನ್ನ ಮುಖಂಡರು ಕೂತಿದ್ದೀರಿ. ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಈ ರೋಡ್ಗಳು ಹದಗೆಟ್ಟಿದ್ದಾವೆ, ತುಂಬಾ ಅಧ್ವಾನ ಆಗಿದ್ದಾವೆ. ಈ 2 ವರ್ಷ ಆಗ್ಬಿಡ್ತಾ? ಈ 2 ವರ್ಷದೆಲ್ಲ ತವಿ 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 ಎತ್ ಪರಸ್ರ ರೋಡ್ಲಂತ?
ಇದಕ್ಕಿಂತ ಮುಂಚೆ ಸರ್ಕಾರ ಇರ್ತಕ್ಕಂಥ ನಾಗೇಶ್ವರ ಪಿಡಲ್ ಆಗಿರ್ಲಿಲ್ವಾ? ಇದಕ್ಕಿಂತ ಮುಂಚೆ ಸರ್ಕಾರ ಇರ್ತಕ್ಕಂಥ ನಮ್ಮ ಕೊತ್ತೂರು ಪಿಡ್ ಆಗಿಲ್ವಾ? ಅಂದ್ರೆ ರೋಡ್ಗಳು ಈಗ 2 ವರ್ಷದಲ್ಲಿ ಮಾತ್ರ, ನಾನು ಬಂದಾಗ ಮಾತ್ರ ಎಲ್ಲ ಹಳ್ಳಾಗ್ಬಿಡ್ತಾ? 15 ವರ್ಷದಿಂದ ಹಳ್ಳಾಗಿ ನಿಮ್ ಕಣ್ಣು ಕಾಣಿಸಿಲ್ವಾ ಹಂಗಾದ್ರೆ? ನನ್ನ ಬದುಕು, ನನ್ನ ಪರಿಸ್ಥಿತಿ ನಿಮಗೆ ಗೊತ್ತು, ಹೆಂಗಿದೆ ಅಂತ ನಿಮ್ಗೆ ಗೊತ್ತು. ಎರಡನೇ ಮಹಡಿಗೆ ಹೋದ್ರೆ ನನಗೆ ಎಷ್ಟು ಹಣ ಬಂದಿದೆ ಅಂತ ನಿಮಗೆ ಗೊತ್ತು. ಈಗ ತಾನೇ ನೆಕ್ಸ್ಟ್ ಮಂಗಳವಾರ ದಿನ 12:45ರಿಂದ 1:15ವರೆಗೆ ಚರ್ಚೆ ಕರೆದಿದ್ದೀನಿ PWD ಮಿನಿಸ್ಟರ್ನ. 13 ಕಡೆ MDR ನಮ್ಮ ರೋಡು ಹದಗೆಟ್ಟಿದೆ, 3 ಕಡೆ ನನಗೆ ರಾಜ್ಯ ಹೆದ್ದಾರಿ ಬಂದಿದೆ. 46 ಕೋಟಿ ಬೇಕಂತ ಹಾಕಿದ್ದೀನಿ, ಇದುವರೆಗೂ ನೀವು ಅಮೌಂಟ್ ಕೊಟ್ಟಿಲ್ಲ, ಚರ್ಚೆಗೆ ಬಂದು ಕರೆದಿದ್ದೀನಿ. ಈಗ ಕೋಲಾರ್ಗೆ ಎಷ್ಟು ಬಂದಿದೆ, ಅಂಡ್ ಮಾಲೂರ್ಗೆ ಎಷ್ಟು ಬಂದಿದೆ, ಅಂಡ್ ಬಂಗಾರಪೇಟೆಗೆ ಎಷ್ಟು ಬಂದಿದೆ, KGF ಎಷ್ಟು ಬಂದಿದೆ ಅಂತ ಅದನ್ನು ಜಾಯಿಂಟ್ ಮಾಡಿ ಹಾಕಿದ್ದೀನಿ. ಇವರಿಗೆಲ್ಲ ಇಷ್ಟು ಕೊಟ್ಟು ನನಗೆ ಎಷ್ಟು ಕಮ್ಮಿ ಕೊಟ್ಟಿದ್ದೀರಾ ಅಂತ. ಈಗ ನಂದು ಸರ್ಕಾರ ಇಲ್ಲ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು, ನನ್ನ ಪರಿಸ್ಥಿತಿ ಏನಿದೆ ನಿಮ್ಗೆ ಚೆನ್ನಾಗಿ ಗೊತ್ತು, ನಾನು ಯಾವ ಪರಿಸ್ಥಿತಿ ಅನುಭವಿಸ್ತೀನಿ ನಿಮ್ಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ಕರ್ಕೊಂಬಂದು ಈ ಥರ ಅವಮಾನ ಮಾಡೋದು ನಿಮ್ಗೆ ಒಳ್ಳೇದಲ್ಲ. ಯಾಕೆಂದ್ರೆ ನಿಮ್ಮ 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 ಶಾಸಕರ ಬಗ್ಗೆ ನಿಮ್ಗೆ ಗೊತ್ತಿದೆ, ನಿಮ್ಮ ಪರಿಸ್ಥಿತಿ ನನ್ನ ಹತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಇರೋದ್ರಲ್ಲಿ ಹಂಚ್ಕೊಂಡು ತಿಂತಾ ಇದ್ದೀನಿ, ಇರೋದ್ರಲ್ಲಿ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ತಿಂತಾ ಇದ್ದೀನಿ ನಾನು. ನನ್ನ ಪರಿಸ್ಥಿತಿ ಕೆಟ್ಟ ಕೆಟ್ಟ ಅವಧಿ ನನ್ನ ಶಾಸಕರು ಮಾಡಿದ್ದೀನಿ, ಅದೊಂದು ಕಡೆ ನೋವು ನನಗೆ ನನ್ನ ಪರಿಸ್ಥಿತಿಯಲ್ಲಿ. ಈಗ ಇದೇ ಪಂಚಾಯತಿಗೆ 4ರಿಂದ 5 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ರು. ಅದೆಲ್ಲೇನಂತ ಲಿಸ್ಟ್ ತರ ಕೇಳಿ ನಾವಾಗ್ಲೂ ಒಂದು ಕಾರಲ್ಲಿ ಜಿ ಬಾರಂಡಳ್ಳಿ ಕೇಳ್ತಾ ಇದ್ರೆ ಬಂದು ಅಂಬೇಡ್ಕರ್ ಭವನ ಹಾಕಿದ್ದೀನಿ, ರೋಡ್ ಹಾಕಿದ್ದೀನಿ, ಸಿನಿಯಾಪಲ್ಲಿಗೆ ರೋಡ್ ಹಾಕಿದ್ದೀನಿ, ಬ್ರಿಡ್ಜ್ ಹಾಕಿದ್ದೀನಿ. ನೀವು ಓಡಾಡ್ತಾ ಇದ್ರಲ್ಲ ಈಗ ಯಾವ್ದು ಹೇಳಿ, KBPL road 13 ಕೋಟಿ 60 ಲಕ್ಷ ರೋಡ್ ಎಲ್ಲಿಂದ ಬಂತಿದ್ದು? ಈ ರೋಡ್ ನಿಮ್ದಲ್ಲ ಹಂಗಾರೆ? ಅಭಿವೃದ್ಧಿ ಆಗೇ ಅಲ್ವಾ ಹಂಗಾರೆ? ಇದಕ್ಕಿಂತ ಮುಂಚೆ ನಾಗೇಶ್ ಪುಟ್ಟಿದಾಗ ಯಾರು ಬಿದ್ದು ಸತ್ತೇ ಅಲ್ವಾ ಹಂಗಾರೆ ನಾವು? ಅವಾಗ ನಮ್ಮ ಕಣ್ಣು ಕಾಣಿಸಿಲ್ವ ಹಂಗಾರೆ? ಇನ್ನೂ ನಾನು ಇನ್ನೂ ಬೇಬಿ, ಇನ್ನೂ ಮಗು, ನಾನು 2 ವರ್ಷ ಆಗಿದೆ ಬಂದು, ಇರೋದ್ರ ಹಂಚ್ಕೊಂಡ್ ತಿಂತಾ ಇದ್ದೀನಿ ನಾನು. ನಿಮಗೆ ಗೊತ್ತು ಇದೆಯೋ ಇಲ್ಲ ಅಂತ ನಿಮಗೆ ಗೊತ್ತು. ಈಗ ತಾನು ನಿಮ್ಮ ಮನೇಲಿ ಕೇಳಿದ್ರಿ ನನ್ನ, ಏನ್ ಕೇಳಿದ್ರಿ? ಎಲ್ಲಾ ಪಂಚಾಯತಿಯವ್ರು ಕೇಳಿದ್ರಿ, ನರೇಗಾದಲ್ಲಿ ಬಿಲ್ಡಿಂಗ್ ಮಾಡಿ ಸರ್, ನರೇಗಾದಲ್ಲಿ ಬಿಲ್ಡಿಂಗ್ ಮಾಡಿದ್ರಿ, ನಿಮ್ಮ ಏನಾದ್ರೂ ಮಾಡ್ಕೊಡಿ ಸರ್. ನಾನು ಹೇಳಿದೆ, ಆ ಸಮಯದಲ್ಲಿ ಬಂದು ಅನೌನ್ಸ್ ಮಾಡ್ತೀನಿ ಹೋಗಿ ಅಂತಂದೆ. ಹೌದಾ ಹೇಳಿಲ್ವಾ? 10 ಲಕ್ಷ ರೂಪಾಯಿ ಪೀಠೋಪಕರಣಗಳನ್ನ ಒಳಗಡೆ ಏನು ಇಂಟೀರಿಯರ್ ಬಿಟ್ಬಿಟ್ಟಿದ್ದೀರಿ ನೀವು, 10 ಲಕ್ಷ 15 ಲಕ್ಷ ಆಗುತ್ತೆ ಏನಕ್ಕೆ ಪೀಠೋಪಕರಣಕ್ಕೆ. ಅದಕ್ಕೆ ಆನಂದ್ ರೆಡ್ಡಿ ಅವ್ರನ್ನ ಹೇಳಿದ್ದೀನಿ, ಬೆಳಗ್ಗೆನ ಕೂಡ ಅವ್ರಿಗೆ ಹೇಳಿದ್ದೀನಿ, ಅವರ ಸಮ್ಮುಖದಲ್ಲಿ ಅವ್ರ ಇದರಲ್ಲಿ ನಾನು ಅಮೌಂಟ್ ಹಾಕಿ ಅನುದಾನ ಹಾಕಿ ನಾಳೆಯಿಂದ ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದದು. ಇವತ್ತು KBP road ಹೆಂಗಿತ್ತ ನಿಮ್ಗೆ ಚೆನ್ನಾಗಿ ಗೊತ್ತಾನೆ, ಹೌದಾ? ಇವತ್ತು ಹೆಂಗಿದೆ? 13 ಕೋಟಿ 60 ಲಕ್ಷ ರೋಡ್ ಹೆಂಗಿದೆ ಅದು? ಅರ್ಥ ಆಯ್ತು ನನಗೆ. ಸೊ ಅದು ಯಾಕಂತಂದ್ರೆ ನನಗೆ ಈ ಪಂಚಾಯತಿ ಬರಬೇಕಾದ್ರೆ 28 ಹಳ್ಳಿ ಇರ್ತಕ್ಕಂಥ ಪಂಚಾಯತಿ, ಅತಿ ದೊಡ್ಡ ಪಂಚಾಯತಿ ನನಗಿದು. ನನಗೂ ಖಂಡಿತವಾಗ್ಲೂ ನಿಮಗೆ ನಿಮ್ಮನ್ನು ನೋಡ್ಬೇಕು, ನಿಮ್ಮನ್ನು ಮಾಡ್ಬೇಕು, ಬಟ್ ನನ್ನ ಪರಿಸ್ಥಿತಿ ಸರಿ ಇಲ್ವೇ? ನನ್ನ ಪರಿಸ್ಥಿತಿ ಅಲ್ಲ, 72 ಜನ ಶಾಸಕರು, 72 ಜನ, ಒಬ್ಬರು KH Muniyappa ಬಿಟ್ಟು 73, 72 ಜನ ಶಾಸಕರು ಗೋಳು ಇದೇ ಆಗಿದೆ. ಏನೋ ಅನ್ಕೊಂಡು ಬಂದ್ವಿ, ಏನೋ MLA ಗಿರ ಹಂಗಿರ್ತದೆ ಅಂತ. ಇಲ್ಲಿ 72 ಜನ ಹೊಸ ಶಾಸಕರು, 72 ಜನ ಊಟ ಸೇರಿ ಅನ್ಕಂದ್ವಿ, 72 ಜನ 65 ಜನ ಗೆಲ್ಲಲ್ಲ ಕಣ ನಾವು ಅಂತ. ಯಾಕೆ ಹೇಳಿ? ನಮ್ಮ ಪರಿಸ್ಥಿತಿ ಹಂಗಿದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ. ನೀವು ಕರೆದಾಗ ಬಂದು ಹೊಸ ಬಟ್ಟೆ ಹಾಕೊಂಡು ಬಂದು ಮೈಕಲ್ಲಿ ಮಾತಾಡೋದು ಬಿಟ್ರೆ ಇಡೀ ನನ್ನ ಕರ್ನಾಟಕ ರಾಜ್ಯದಲ್ಲಿ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನನ್ನ ಕೂತಿರ್ತಕ್ಕಂಥ ಸ್ನೇಹಿತರಿಗೂ ಗೊತ್ತು. ಸೊ ಅದರಿಂದ ಖಂಡಿತವಾಗ್ಲೂ ತಾಳ್ಮೆಯಿಂದ ಇದ್ರೆ ನಾವು ಖಂಡಿತವಾಗಿ ಗೆದ್ದೇ ಗೆಲ್ತೀವಿ. ತಾಳ್ಮೆನ ಕೆಡಿಸ್ಕೊಂಡಿದೀವಿ ಅಂದ್ರೆ ಖಂಡಿತ ನಾವೇನಾಗುತ್ತೆ, ರಾಜಕಾರಣದಲ್ಲಿ ಎಡವಟ್ಟು ಮಾಡ್ಕೊಂತೀವಿ. ಅದರಿಂದ ನಾನು ಕೂಡ ತುಂಬಾ ತಾಳ್ಮೆಯಿಂದ ಇದ್ದೀನಿ. ಇವತ್ತೆಲ್ಲ ನಾಳೆ ನಮ್ಗೆ ಒಳ್ಳೆ ಕಾಲ ಬಂದೇ ಬರುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಇವತ್ತು ನನಗೆ ಗೊತ್ತು, ಎರಡನೇ ಮಹಡಿಗೆ 219ನೇ ರೂಮ್ಗೆ ಹೋಗ್ಬಿಟ್ರೆ ನೀವು ಒಂದು ಲೆಟರ್ ಕೊಟ್ರೆ ನಮ್ಮ ಅನುದಾನ ಎಷ್ಟು ಮಂದಿ ಕೊಡಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಬರ್ತದೆ. ನಾನು ಬಚ್ಚಿಟ್ಕೊಂಡು ತಿನ್ನೋ ಪರಿಸ್ಥಿತಿ ಏನಿಲ್ಲ. ಏಡ వచ్చేసిన ಸೀನಪ್ಪ ಮೋಸ್ಕೊಂಡ್ ಪೇಯಕ್ಕೆ ಅಂತ ಪರಿಸ್ಥಿತಿ ಏನಿಲ್ಲ. ನನ್ನ ಪರಿಸ್ಥಿತಿನ ನೀವು ಎರಡನೇ ಮಹಡಿಗೆ ಹೋದ್ರೆ ಗೊತ್ತಾಗುತ್ತೆ ನನ್ನ ಪರಿಸ್ಥಿತಿ, ಈ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಯಾವ ಮಟ್ಟದ ದಿಕ್ಕಿಗೆ ಹೋಗ್ತಿದೆ ಅಂತ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಅವಾಗ ಅವಾಗ ವಿಧಾನಸೌಧಕ್ಕೆ ಭೇಟಿ ಕೊಟ್ರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ, ನಮ್ಮ ಪರಿಸ್ಥಿತಿ ಗೊತ್ತಾಗ್ತದೆ. ಇವತ್ತು ನಮ್ಮ ಹತ್ರ ಅಕ್ಕಿ ಕೊಡ್ಲಿಕ್ಕೆ ಅಕ್ಕಿ ಇಲ್ಲ, ವರ್ಷ ಅರ್ಥ ಮಾಡ್ಕೊಳ್ಳಿ. ಇನ್ನು 2-3 ತಿಂಗಳು ಹೋದ್ರೆ, ಈಗ ನನ್ನ ವಿಶೇಷವಾಗಿ ಲೆಟರ್ ಹಾಕಿದಾರೆ CM ಅವ್ರು ನಮ್ಗೆ, ಏನಂತಂದ್ರೆ ನಿಮ್ಮ ಅನುದಾನದ 22% ಟೀಚರ್ಗೆ ಶಿಕ್ಷಕರಿಗೆ ಸಂಬಳ ಕೊಡಿ, ಸಂಬಳ ಕೊಡಿ ಅಂತ ನಮ್ಗೆ ಲೆಟರ್ ಹಾಕಿ ನಮ್ಮ ಅನುದಾನದಲ್ಲಿ 22% ನೀವು ತಗೊಂತೀವಿ ವಾಪಸ್ ಅಂತ ಹೇಳಿದ್ದಾರೆ. ನೀವು ಸ್ವಲ್ಪ ಅರ್ಥ ಮಾಡಿ ಯಾವ ಮಟ್ಟದಲ್ಲಿ ಇದೀವಿ ನಾವು. ನೀವು ಅವಾಗ ನಮ್ಮ ಮನೆ ಹೇಳ್ತಾ ಇದ್ದ ಏನಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯನ ఏమో దోసుకుని వెళ్ళిపోతాడ్రా ಅಂತ అయితే తెలిసేది, పెళ్ళి అయితే అని తెలిసేది. ఆ సంసారం లెక్క ఎట్లా అనేసి అర్థమైన పెళ్ళిని కొత్త ఏడాది ఎట్లుంటా పుచ్చుకు పుచ్చుకు పుచ్చుకొని ఏడాది వెనక ఎండిపోతా. ಇವತ್ತು ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು, ಯಾಕಂದ್ರೆ ನಾನು ನನ್ನ ನೋವು ನಿಮ್ಗೆ ಹೇಳ್ದೆ ಗೊತ್ತಾಗೋದು. ನಾನು ಇಲ್ಲಿ ತನಕ ಹೇಳ್ಬಾರ್ದು ಹೇಳ್ಬಾರ್ದು ಅನ್ಕಡೆ ಹೋಗ್ತಾ ಇದ್ದೀನಿ, ಹೇಳ್ಬಾರ್ದು. ಈಗ ಈ ಗುಮ್ಕಲ್ ಪಂಚಾಯತಿಗೆ ನಾನು ಸಾಕಷ್ಟು ಅನುದಾನವನ್ನ ಬೈಪರ್ಗೇಶನ್ ಪಾಯಸ್ನಳ್ಳಿಗೆ IMS light ಹಾಕಿದ್ದೀನಿ, ಉದ್ಘಾಟನೆಗೆ ರೆಡಿ ಆಗ್ಬೇಕಲ್ಲಿ ಹೋಗ್ಬೇಕು ಅದಲ್ವಾ. ಪಂಚಾಯತಿ ಎಲ್ಲ ಪಂಚಾಯತಿ ಕಡೆಯಿಂದ ಸುಮಾರು 9 ಕಡೆ ಹಾಕ್ಸಿದ್ದೀನಿ ಅದನ್ನ. ಈಗ ನಿಮ್ಗೆಲ್ಲರೂ ವಾಟರ್ ಫಿಲ್ಟರ್ ಹಾಕ್ಸಿದ್ದೀನಿ, ರೋಡಲ್ಲಿ ಹಾಕ್ಸ್ತಾ ಇದ್ದೀನಿ. ಈಗ ಉಂಡೆ ದಾಂಟ್ಲ ಪಂಚ್ಕೊಂಡ್ ತಿನ್ನచ్చు, లేని దాంట్లో పంచుకొని తినకైతుంది నేను. ಸೊ ಅದರಿಂದ ನಾನು ನಿಮ್ಗೆ ಹೇಳೋದೇನಂತಂದ್ರೆ, ನಾನು ಕೈ ಮುಗಿದು ಕೇಳ್ಕೊಂತೀನಿ, ನಾನು ಕೈ ಮುಗಿದು ಕೇಳ್ಕೊಂತೀನಿ. ಈಗ ಅಭಿವೃದ್ಧಿ ವಿಚಾರದಕ್ಕೆ ಬಂದಾಗ ನಾವ್ಯಾರು ತಾರತಮ್ಯ ಮಾಡೋದು ಬೇಡ. ಅಭಿವೃದ್ಧಿ ಸಮೃದ್ಧಿ ಮಗನಿಗೋ ಮಗಳಿಗೋ ಮದುವೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಅದನ್ನೇ ಅಭಿವೃದ್ಧಿ ಅಂತ ಬಂದಾಗ ಇಡೀ ಸರ್ವತೋಮುಖ ಮುಳುಬಾಗಲಾಗತಕ್ಕಂಥ ಅಭಿವೃದ್ಧಿ. ನಾನು ಒಂದೇ ಪ್ರಶ್ನೆ, ಕಟ್ಟ ಕಡೆ ಪ್ರಶ್ನೆ ಕೇಳೋದು, ಎಲ್ಲ ಯೂಟ್ಯೂಬರ್ಸ್ ಒಂದು ಪ್ರಶ್ನೆ ಕೇಳ್ತೀನಿ. ರೋಡ್ಗಳಿಗೆ ನೀವು ಅದು ಮಳೆ ಬಿದ್ದ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಹಾಕ್ತಿರಲ್ಲ, ವಿಡಿಯೋ ಹಾಕ್ತಿರಲ್ಲ, ಅದು ಸಮೃದ್ಧಿ ಪೀಡಲ್ಲಿ ಹಳ್ಳಾಗ್ಬಿಡ್ತಾ? ನಾಗೇಶ್ ಪೀಡಲ್ ಆಗಿಲ್ವಾ? ಕೊತ್ತೂರು ಸರ್ ಪೀಡಲ್ ಆಗಿಲ್ವಾ? ಅಂಬರೀಶ್ ಪೀಡಲ್ ಆಗಿಲ್ವಾ? 15 ವರ್ಷಗಳಿಂದ ಇಲ್ಲದ ಹಳ್ಳ ಹೀಗೆ ಆಗ್ಬಿಡ್ತಾ? 86 ರೋಡ್ಗಳು, 86 ರೋಡ್ಸ್ ಅಪ್ರೂವಲ್ ಮಾಡ್ಕೊಂಡ್ ಬಂದಿದ್ದೀನಿ.
ನನಗೆ 46 ಕೋಟಿ ಅಮೌಂಟ್ ಕೊಡಿ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ನನಗೆ ಒಂದು ಚೂರು ಕೂಡ MDR main district roads ಎಲ್ಲೂ ಮಿಸ್ಟೇಕ್ ಆಗದಂಗೆ ಕೆಲಸ ಮಾಡ್ತೇನೆ ಸರ್ಕಾರ ಕೇಳಿದ್ದೀನಿ. ಸರ್ಕಾರ ಆರ್ಥಿಕ ಅನುಗುಣವಾಗಿ ನಿಮಗೆ ಸ್ಪಂದಿಸ್ತೀವಿ ಅಂತ ಲೆಟರ್ ಹಾಕವ್ರಿ. ಆ ಲೆಟರ್ ಅಲ್ಲಿ ಹೇಳಿದೀನಿ, ಇದು ನನಗೆ ಸಮಂಜಸವಾಗಿಲ್ಲ, ನೀವು ಚರ್ಚೆಗೆ ಬನ್ನಿ ವಿಧಾನಸೌಧದಲ್ಲಿ ಅಂತ ಕರೆದಿದ್ದೀನಿ. ನಾಳೆ ಮಂಗಳವಾರ 2 ಗಂಟೆ ಟಿವಿ ನೋಡಿ, ನನಗೂ PW ಮಿನಿಸ್ಟರ್ಗೆ ಗಲಾಟೆ ಆಗುತ್ತೆ. ಯಾಕೆ ಹೇಳಿ? ಚರ್ಚೆ ಕರೆದಿದ್ದವ್ರು ನಾನು. ಯಾಕೆ ಅನ್ಯಾಯ ಮಾಡ್ತಿದ್ರಿ ನಮ್ಗೆ? ನಂದು 3 ಕರ್ನಾಟಕ, ಆಂಧ್ರ, ತಮಿಳ್ನಾಡು 3 ಬರ್ತಕ್ಕಂಥ ಪ್ರದೇಶ. ನಮ್ಮ 3 ಬಿಟ್ರೆ ಆಂಧ್ರ ಮತ್ತು ತಮಿಳ್ನಾಡಿಗೆ ಹೋಗ್ತೀವಿ. ನಮ್ಮ ಹತ್ರ ನಮಗೆ ಅನ್ಯಾಯ ಆಗ್ತಾ ಇದೆ, ಅಮೌಂಟ್ ಕೊಡಿ, ಅಮೌಂಟ್. ಅವ್ರು ಏನ್ ಹಾಕೋ ನನಗೆ ನನ್ನ ಆರ್ಥಿಕ ಅನುಗುಣವಾಗಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಸಮಾಧಾನ ಇಲ್ಲ, ನಿಮ್ಮ ಹತ್ರ ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ನನ್ನ ಲೆಟರ್ ಅವ್ನು ಕೇಳಿದೆ, ನಮ್ ಇನ್ನೂ ನಾನು ಕೊಡು ಅಂತ, ಆಯ್ತಲ್ವಾ? ಸೊ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ದೀರಿ, ಶಾಸಕನಾಗಿ ಮಾಡಿದಿರಿ, ನಾನು ಸತ್ರು ಶಾಸಕನೇ, ಬದುಕರು ಶಾಸಕನೇ, ಇನ್ನು ಹೋದ್ರು ಶಾಸಕನೇ, ನಾನು ಶಾಸಕನೇ, ಹೌದ್ ತಾನೆ? ಇರೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿ ನಿಮ್ಮ ಹತ್ರ ಬೇಷ್ ಅನ್ಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು, ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು. ಅದಲ್ಲ, ಇಲ್ಲಿಂದ ನಾವು JCB ಎತ್ಕೊಂಡು, ಇಟಾಚಿ ಎತ್ಕೊಂಡು ಎತ್ಕೊಂಡು ಮೋಸ್ಕೊಂಡು ಹೋಗಿ ಇಲ್ಲಿ ಬಂದಿಲ್ಲ ಇಲ್ಲಿ ಖಂಡಿತವಾಗ್ಲು. ಯಾಕಂದ್ರೆ ನಂದೇ ಅಂತ ಉದ್ದಿಮೆ ಇದೆ. ಸೊ ಅದರಿಂದ ನಾನು ಕೈ ಮುಗಿದು ಕೇಳ್ತೀನಿ, ನೀವೇನ್ ಭಿಕ್ಷೆ ಕೊಟ್ಟಿದ್ದೀರಿ, ನೀವೇನ್ ಶಾಸಕರಂಗ್ ಮಾಡಿದಿರಿ, ಖಂಡಿತವಾಗ್ಲೂ ಕಿಂಚಿತ್ತೂ ಅಗೌರವ ಮಾಡ್ದಂಗೆ ನಿಮ್ಮನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿನ ನಾನು ಖಂಡಿತವಾಗ್ಲೂ ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ, ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ. ನಾನು ನಂಬಿ, ಯಾಕಂದ್ರೆ ನಮ್ಮ ಪರಿಸ್ಥಿತಿ, ಇಡೀ ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ಯಾಕಂದ್ರೆ ನಾವು ನಿಮ್ಗೆ ಒಂದೇ ವಿಷಯ ಗೊತ್ತಿರಲಿ, ఇంటికి సంసారానికి కావాల్సింది 3 లక్షలు, ఎవ్రీ మంత్ కావాల్సింది 3 లక్షలు అమౌంట్ సంసారానికి. మదర్ వస్తా ఉన్నది 2 లక్షలు, 1 లక్ష ఏడాది ఏడాది అప్ చేస్తా ఉన్నాం. ಅಂದ್ರೆ ನಮ್ಮ ಸರ್ಕಾರ ಅಪ್ ಮಾಡ್ತಾ ಇದೀವಿ. ಸೊ ಅದರಿಂದ ನಿಮಗೂ ನಾಗರಿಕರಿಗೂ ಇದು ಗೊತ್ತಾಗಬೇಕು ಇವತ್ತು ಪರಿಸ್ಥಿತಿ ಹೆಂಗೆ ಅಂತ. ಓ MLA అంటే అయిపోయి ಒಂದು కథ. సో ಅದರಿಂದ మీరు కూడా నా బాధ అర్థం చేసుకుంటారు, మీ బిడ్డ నేను నన్ను కూడా అర్థం చేసుకోండి, నా బాధ అర్థం చేసుకుంటారు. దయచేసి ఈ బిల్డింగ్కి అయినంత త్వరగా ನಾನು ವಿಶ್ವ ಆದಷ್ಟು ಬೇಗ ನೀನು ಲೆಟರ್ ಮಾಡ್ಕೊಂಡು ಇದನ್ನ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಡ್ತೀನಿ. ಬೇಡ, ಒಳಗಡೆ ವುಡ್ ವರ್ಕ್ ಇಂದ ಹಿಡಿದು ಟೋಟಲ್ ಕಂಪ್ಲೀಟ್ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಂದು. ಓಕೆ, ಎಲ್ಲಿ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಇವರು ಗ್ಯಾರಂಟಿ ಅಧ್ಯಕ್ಷ ಹೇಳ್ದಂಗೆ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಹೊಸ ಬಿಲ್ಡಿಂಗ್ ನ ಕಟ್ತಾ ಇದ್ರೋ ಎಲ್ಲಾ ಕಡೆ ನನ್ನ ಅನುದಾನದಿಂದ 10ರಿಂದ 15 ಲಕ್ಷ ರೂಪಾಯಿ ಅನುದಾನವನ್ನು ನಾನು ಕೊಡ್ತಾ ಇದ್ದೀನಿ. ಎಲ್ಲಾ ಬಿಲ್ಡಿಂಗ್ಸ್ಗೂ ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಶಾಸನ ಸುಮ್ಮನೆ ಇರೋಕ್ಕಾಗಲ್ಲ, ನಾನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಸಭೆಗೆ ಆಹ್ವಾನ ಮಾಡಿ ಸೊ ನನ್ನನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಎಚ್ಚರ ಮಾಡಿದಕ್ಕೆ ಇನ್ 2.5 ವರ್ಷ ಖಂಡಿತವಾಗ್ಲೂ ನಾನು ಇಲ್ಲೇ ಇದ್ದು ಶತ ಪ್ರಯತ್ನವನ್ನ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾನು ಮಾಡ್ತೇನೆ ಅಂತ ಹೇಳ್ತಾ, ನನ್ನ ನಡೆಗೆ ಹಳ್ಳಿ ಕಡೆಗೆ, ನನ್ನ ನಡೆಗೆ ಹಳ್ಳಿ ಕಡೆಗೆ ಅಂತ ಹೇಳ್ದ ಈ ಸೆಷನ್ ಮುಗಿದ ಕೂಡಲೇ ನಾನು ಡೇಟ್ ಫಿಕ್ಸ್ ಮಾಡ್ಕೊಂಡು ಫೆಬ್ರವರಿ ತಿಂಗಳಲ್ಲಿ ಮುಗಿದ ತಕ್ಷಣ ಎಲ್ಲ ನನ್ನ ಅಧಿಕಾರಿಗಳನ್ನ ಇಟ್ಕೊಂಡು ಏನೇನ್ ಬೇಕೋ ಎಲ್ಲ ರೀತಿ ಸಲಕರಣೆ ರೆಡಿ ಮಾಡ್ಕೊಂಡು ಸೊ ಖಂಡಿತವಾಗ್ಲೂ ಅಲ್ಲೇ ಬಂದು ಹಳ್ಳಿ ಕಡೆ ನನ್ನ ಹತ್ರ ಎಷ್ಟೆಷ್ಟು ಐಮಾಸ್ ಇದಾವೆ, ಎಷ್ಟು ವಾಟರ್ ಫೀಲ್ಡ್ ಇದೆ ಅಂತ ಅಲ್ಲೇ ಸ್ಪಾಟ್ ಅಪ್ಲೋಡ್ ಕೊಟ್ಟು ಖಂಡಿತ ಬರ್ಲಿಕ್ಕೆ ನಾನು ರೆಡಿ ಇದ್ದೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಪ್ರಮುಖ ಗುಮ್ಮಕಲ್ ಪಂಚಾಯತ್ ಎಲ್ಲ ನಾಯಕರು ಕೂಡ ನಾನು ಅನ್ಸುತ್ತಾ, ಸೊ ಖಂಡಿತ ಅನ್ಸುತ್ತಾ ನಮ್ಮ ನಿಮ್ಮ ಒಂದು ಏನು ಅವಾಗಲೇ ನಮ್ಮ ಪ್ರಕಾಶನ ಹೇಳ್ತಾ ಇದ್ರಲ್ಲ, ಏನೋ ಗಲಾಟೆ, ಇದಕ್ಕೆ ಯಾವ ದಯವಿಟ್ಟು ಯಾರು ಒತ್ತು ಕೊಡಬೇಡಿ. ರಾಜಕಾರಣದ ಒಂದು ಮಾತು ಹೇಳ್ತೀನಿ ಕೇಳಿ, ದ್ವೇಷ ರಾಜಕಾರಣ ಯಾರು ಮಾಡಿದ್ರೆ ಕರ್ನಾಟಕದಲ್ಲಿ ಇದುವರೆಗೆ ಯಾರು ಉಳಿದಿಲ್ಲ. ದ್ವೇಷ ರಾಜಕಾರಣಕ್ಕೆ ನಾವು ನಾಂದಿ ಆಗ್ಬಾರ್ದು. ಬೇರೆ ನಾವು ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳು, ನಾವು ಅಷ್ಟೋ ಇಷ್ಟೋ ಓದಿರ್ತಕ್ಕಂಥವ್ರು ನಾವು, ಅದ ನಾವು ಅದಕ್ಕೆ ಪ್ರಚೋದನೆ ಮಾಡಕ್ ಹೋಗ್ಬಾರ್ದು ನಾವು. ಯಾಕಂದ್ರೆ ಗುಮ್ಕಲ್ ಪಂಚಾಯತಿ ಗೊತ್ತು ಸೂಕ್ಷ್ಮ ಅಂತ. ಅಂದ್ರೆ ಜೀವನ ಪರ್ಯಂತ ನಾವು ಒಂದೊಂದು ಮಾತು ಹೇಳ್ತೀನಿ ಅಕ್ಕ ತಂಗಿಯರಿಗೆ, ನಾವು ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿನಾ? ಇಲ್ಲಿ ಕೈ ಎತ್ತಿ ನೋಡೋಣ ಹೋಗಲ್ಲ ಅಂತ. ಲೇಸ ನೀನು ಫೇಲ್, ಕೈ ಎತ್ತಿ ನೋಡೋಣ, ಎಲ್ಲ ಹೋಗ್ತೀವಿ. ಹೋಗೋದ್ ಮಧ್ಯೆ ಈ ರಾಜಕಾರಣ ಬಂದಾಗ ಯಾವುದೋ ಮೆಂಬರ್ ಎಲೆಕ್ಷನ್ ಬಂತು, ತಾಲೂಕ್ ಪಂಚಾಯತ್ ಬಂತು, ಜಿಲ್ಲಾ ಪಂಚಾಯತಿ ಬಂತು, MP ಬಂತು, MLA ಬಂತು, ಓಟ್ ಹಾಕೊಂಡು ಮನೆಗೆ ಬರ್ತಿದ್ದಾನೆ. ದ್ವೇಷ ಏನಕ್ಕೆ ಬೇಕು? ರಾಜಕಾರಣ ಅನ್ನೋದು ದಿನಕ್ಕೊಂದು ಒಂದು ಒಂದು ತುತ್ತು ಅಷ್ಟೇ ಇದೆ. ರಾಜಕಾರಣ ಜೀವನ ಅಲ್ಲ ನಮಗೆ. ನಮಗೆ ಕೂಲಿ ನಾಲಿ, ಮಕ್ಕಳು ಮರಿ, ಹಸು ಕರು, ಬೆಳೆ ಎಲ್ಲ ಇದ್ದಾನೆ. ಅದ್ರ ಮಧ್ಯದಲ್ಲಿ ಇದು ರಾಜಕಾರಣ ಅಷ್ಟೇ ಇದು. ಕೆಲವರು ಅದಕ್ಕೋಸ್ಕರ ಹುಟ್ಟಿರ್ತಾರೆ, 24 ಗಂಟೆ ರಾಜಕಾರಣ ಮಾಡಕ್ ಹುಟ್ಟಿರ್ತಾರೆ. ಅವ್ರು ನಾವಲ್ಲ ತಾನೆ, ಹೌದ್ ತಾನೆ? ಈಗ ನನಗೆ ನನ್ನ ಕಮಿಟ್ಮೆಂಟ್ಸು, ನನ್ನ ಕೆಲಸ, ನನ್ನ ಕಾರ್ಯ, ನನ್ನ ವೈಕ ಎಲ್ಲ ಇದೆ ತಾನೆ. ಅದ್ರ ಮಧ್ಯದಲ್ಲಿ ರಾಜಕಾರಣ ತಾನೆ ನಮಗೆ. ನಾನು ನಿಮಗೆ ಹೇಳೋದಷ್ಟೇ, ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳಿ. ಅದು ಬಿಟ್ಟು 24 ಗಂಟೆ ರಾಜಕಾರಣ ಮಾಡಿದ್ರೆ ಅವನು ತುಂಬಾ ದಿವಸ ಬದುಕಲ್ಲ. ಹೇಗೆ ಹೇಳಿ, ಅವ್ನು ನಿದ್ದೆ ಮಾಡೋಕ್ಕಾಗಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ ಅವನು. ವಾಡಾಡ್ ಪೋಯ, ಅವ್ನು ನಿದ್ದೆ ಮಾಡೋಕ್ಕಾಗಲ್ಲ. ರಾಜಕಾರಣವನ್ನ ರಾಜಕಾರಣ ತರ ಮಾಡಿ. 24 ಗಂಟೆ ರಾಜಕಾರಣ ಮಾಡಕ್ ಹೋಗ್ಬಿಟ್ಟು ನಾನು ಕೈ ಮುಗಿ ಕೇಳ್ತೀನಿ. ಹೌದಾನೆ? ಹೌದು ಸರ್. ರಾಜಕಾರಣದಲ್ಲಿ ನಮ್ದೇನು ಅಂದ್ರೆ ಊಟದಲ್ಲಿ ಈಗ ಯಾವ್ದೋ ಒಂದು ಮದುವೆಗೆ ಹೋಗ್ತೀವಿ, ರೈಸ್ ಮುರ್ಲಿ ಇಟ್ಬಿಡಲ್ಲ, ಒಂದು ಎಲ್ಲ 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 ತರ ಇಡ್ತಾರೆ ಎಲ್ಲ. ಏನ್ ಸರ್?
ఏం రోల్ చేసినామో మేము అడిగే ధర్మం అది.
ಹೇಳೋದು ರಾಜಕಾರಣದ ನಾವು ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋದು ಬೇಡ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ, ಯಾಕಂದ್ರೆ ಸಾಕಷ್ಟು ಬಾರಿ ಪ್ರಕಾಶ್ ಈ ಪಂಚಾಯತಿ ಬಗ್ಗೆ ಕಾಳಜಿ ಇಟ್ಟು ಕೇಳಿದ್ದಾರೆ, ಅದ್ ಬೇಕು ಇದು ಬೇಕು ಅಂತ ಕೇಳಿದ್ದಾರೆ. ತಪ್ಪಿಲ್ವಾ? ಕೇಳೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಹೇಳಿ? ನಂಗೆ ಓಟ್ ಕೊಟ್ಟಿಲ್ಲ, ಕೇಳಿ ತಪ್ಪಿಲ್ಲ. ಪರಿಸ್ಥಿತಿ ಹಂಗಿಲ್ವೇ? ಪರಿಸ್ಥಿತಿ ಹಂಗಿಲ್ವೇ? ಸೊ ಅದರಿಂದ ದಯವಿಟ್ಟು ನನ್ನ ಮಾತಲ್ಲಿ ಯಾರಿಗಾದ್ರೂ ಹರ್ಟ್ ಆಗಿರೋ ಕ್ಷಮೆ ಇರಲಿ ಅಂತ ಹೇಳ್ತಾ, ಮುಂದಿನ 2 ವರ್ಷದಲ್ಲಿ ಶತ ಪ್ರಯತ್ನ ಪಟ್ಟು ಕೆಲಸ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ನಾನೇನೋ ಚಕ್ಕರ್ ಹಾಕತಕ್ಕಂಥ MLA ಅಲ್ಲ, ನೀವು ಬಿಟ್ಟು ಹೋಗ್ತಕ್ಕಂಥ MLA ಅಲ್ಲ, ಅದಲ್ವಾ, ಮಖಮಾರಿಸಿ ಹೋಗತಕ್ಕಂಥ MLA ಅಲ್ಲ, ನಿಮ್ಮ ಮುಂದೆ ಇರ್ತಕ್ಕಂಥ MLA ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಉಮ್ಮಗಲ್ ಪಂಚಾಯಿತಿ ಹೊಸ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ನಿಮ್ಮ ನೆಚ್ಚಿನ ಮುಳಬಾಗಲ್ ತಾಲೂಕಿನ ಶಾಸಕರು, ಏನೇ ಹಣಕಾಸು ತೊಂದರೆ ಇದ್ರೂ ಕೂಡ ವಿಧಾನಸೌಧದಲ್ಲಿ ನಮಗೋಸ್ಕರ ಕಿತ್ತಾಡ್ತಾ ಇದ್ದಾರೆ. ದಿನ ಪ್ರತಿ ಸೆಷನ್ ಅಲ್ಲೂ ನಮಗಾಗಿ ಅವರು ಹೋರಾಡ್ಕೊಂಡು ಎಷ್ಟೋ ಒಂದು ಆದಷ್ಟು ತರ್ತಾ ಇದ್ದಾರೆ. ಅವರು ಅಪೋಸಿಷನ್ ಅಲ್ಲಿ ಇದ್ರೂ ಕೂಡ ಇಡೀ ತಾಲೂಕಿಗೆ ಏನ್ ಸಮಸ್ಯೆಗಳಿದೆ ಅಂತ ವಿಧಾನಸೌಧದಲ್ಲಿ ಪ್ರತಿ ಸೆಷನ್ ಅಲ್ಲೂ ಮಾತಾಡುವಂತ ಧೀಮಂತ ನಾಯಕನಾಗಿ ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಬಂದಿದ್ದಾರೆ ಇಲ್ಲಿಗೆ. ಅವ್ರಿಗೆ ನಾವೆಲ್ಲ ಸ್ವಾಗತ ಮಾಡೋಣ. ಮತ್ತು ನಮ್ಮ ನಿಮ್ಮ ಹೆಚ್ಚಿನ ನಮ್ಮ ಪಕ್ಷದ ಸೆಕ್ರೆಟರಿಗಳು ಆದಂತ ರಘುಪತಿ ರೆಡ್ಡಿ ಅವರು, ECC bank, ಮತ್ತೆ ನಮ್ಮ ಅಧ್ಯಕ್ಷರು ಕೃಷ್ಣಮೂರ್ತಿ ಅವರ ಮಿಸಸ್ ಅಂತ ಅಧ್ಯಕ್ಷರು, ನಮ್ಮ ಇವರು ಉಮಾಶಂಕರ್ ಅವರು ಬಂದಿದ್ದಾರೆ, RNT ಯೋಜನೆಗಳ ಅಧ್ಯಕ್ಷರು, ಮತ್ತು ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು ಬಂದಿದ್ದಾರೆ, ನಮ್ಮ ಲಕ್ಷ್ಮೀನಾರಾಯಣ್ ಬಂದಿದ್ದಾರೆ, ನಮ್ಮ NRS Satyanna ಅವರು ಬಂದಿದ್ದಾರೆ. ಬಂಗಾರ ಸತ್ಯಣ್ಣ ಅಂತಾರೆ ಅಂದ್ರು, ಬಂಗಾರ ಸತ್ಯಣ್ಣ వచ్చిన్నాడు. ಮತ್ತು ಎಲ್ಲ ನಮ್ಮ ಕುಂಗಲ್ ಪಂಚಾಯಿತಿ ಸದಸ್ಯರು, ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ಲ ಗುಮ್ಗಲ್ ಪಂಚಾಯಿತಿ, ಆಲಂಗೂರ್ ಪಂಚಾಯಿತಿ ಸುತ್ತಮುತ್ತಲ ಗ್ರಾಮದ ಬಂದಿರುವಂತ ಎಲ್ಲ ಎಲ್ರಿಗೂ ಸ್ವಾಗತ ಕೋರ್ತಾ, ಈ ದಿನ ಒಂದು ಒಳ್ಳೆ ಸುದಿನ. ಗುಮ್ಗಲ್ ಪಂಚಾಯತಿನಲ್ಲಿ ನಾವು 25-27 ವರ್ಷದಿಂದ ನೋಡ್ತಾ ಇದ್ದೀವಿ. ಆ ಹಳೆ ಹಳೆ ಕಡ್ಡ ಒಂದಿತ್ತು, సన్నగా ఒకంతే ತುಂಡೆ ఏమైనా అలాట్లయితే అటు నుంచి వచ్చాకైతా ఉండలేదు, ఆడే సిక్కేసుకొని ఇడుస్తూ ఉంటుంది. సో ఈ పొద్దు కొంచెం ವಿಶ್ರಾಂತವಾಗಿದೆ, ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ. ಆದ್ರೆ ಆ ಮೀಟಿಂಗ್ ಹಾಲ್ಗೆ ಇನ್ನೂ ಸ್ವಲ್ಪ ಅಗಲ ಇಡಬೇಕಾಗಿತ್ತು, ಡೋರ್ ಸ್ವಲ್ಪ ಅಗಲ ಇಟ್ಟಿದ್ರೆ ಚೆನ್ನಾಗಿರೋದು ಅನಿಸ್ತಾ ಇದೆ. ಯಾಕಂದ್ರೆ 24 ಜನ ಸದಸ್ಯರು ಇಲ್ಲಿರೋದು, ಇನ್ನ ಒಂದು ಇಬ್ಬರು ಮೂರು ಹೆಚ್ಚಾಗೋ ಚಾನ್ಸಸ್ ಇದೆ. ಈಗ ಏನಾದ್ರು ಇದಾದ್ರೆ ಗಲಾಟೆಗಳಾದ್ರೆ ಆಚೆ ಬರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಇನ್ನೂ ಸ್ವಲ್ಪ ಅಗಲ ಇಟ್ಕೋಬೇಕಾಗಿತ್ತು. ಮೇ ಬಿ ಅದು ಮುಂದಕ್ಕೆ ಇದಾಗುತ್ತೆ. ನನಗೆ ನನ್ನ mulbagal ತಾಲೂಕಿನಲ್ಲಿ ಗುಮ್ಮಗಲ್ ಪಂಚಾಯತಿಯಲ್ಲಿ ಯಾವುದೇ ಆದಂತ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಲಿಲ್ಲ ನಮ್ಮ ಶಾಸಕರು. ನಮ್ಮ ಶಾಸಕರ ಮೇಲೆ ಬೇಜಾರಿದೆ. ಈಗ ಮೊನ್ನೆ ತಾನೇ ರಿಕ್ವೆಸ್ಟ್ ಮಾಡಿದ್ದೀನಿ, ಎದವಲ್ ಗಟ್ నుంచి ಎನ್ ಗಡ್ಡೂರು, ಎನ್ ಗಡ್ಡೂರಿಂದ ಎರ್ನಳ್ಳಿ, ನೆರ್ನಳ್ಳಿಯಿಂದ ಗುಮ್ಮಗಲ್ಲು, ಗುಮ್ಮಗಲ್ಲಿಂದ ಎಡಳ್ಳಿ, ಎಡಳ್ಳಿ ಟು ಕಸುಗಾನಹಳ್ಳಿ ರಸ್ತೆ, ಈ ರಸ್ತೆನ ಅಭಿವೃದ್ಧಿ ಪಡಿಸ್ಕೊಡಿ ಅಂತ ತಮ್ಮ ಹತ್ರ ಆಲ್ರೆಡಿ ಮನವಿ ಮಾಡಿದ್ದೀನಿ. ಅದನ್ನ ನೀವು ಹಾಕಿದಿರಿ ಅನ್ಸುತ್ತೆ. ಅದು ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಎಡಳ್ಳಿಯಿಂದ ಕೊಸಗಾನಹಳ್ಳಿಗೆ ಹೋಗೋ ರಸ್ತೆಯಲ್ಲಿ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗುವ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅಟ್ಲೀಸ್ಟ್ ಅಲ್ಲಿ ಮಣ್ಣಾದ್ರೂ ಹಾಕ್ಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಆ ರಸ್ತೆ ಅಭಿವೃದ್ಧಿಗೆ ನಮ್ಮ ಗುಮ್ಮಗಲ್ ರಾಮರೆಡ್ಡಿ ಅಣ್ಣವರಾಗ್ಬೋದು, ಗುಮ್ಗಲ್ ಅವರು, ನೆರ್ನಳ್ಳಿ ಅವರು, ಗಡ್ಡೂರವರು ದಯವಿಟ್ಟು ಅನುಕೂಲ ಮಾಡಿಕೊಡ್ಬೇಕು. ರಸ್ತೆ ಅಭಿವೃದ್ಧಿ ಬಂದಾಗ ಯಾರೇ ಆಗ್ಲಿ ಅದಕ್ಕೆ ಅಡ್ಡ ಮಾಡಬೇಡಿ, ಆದಷ್ಟು ಅಗಲ ಮಾಡಿಕೊಡಿ, ರಸ್ತೆನ ಅಗಲ ಮಾಡಿ ಒಳ್ಳೆ ರಸ್ತೆ ಮಾಡಿಕೊಡಿ. ಒಳ್ಳೆ ರಸ್ತೆ ಆದ್ರೆ ನಿಮ್ಮ ಜಮೀನುಗಳಿಗೆ ಹೋಗಕ್ಕೆ ಬರಕ್ಕೆ ತೊಂದರೆ ಇರೋದಿಲ್ಲ. ಈ ಒಂದು 5 ಹಳ್ಳಿಗಳಿಗೂ ಒಂದು ಒಳ್ಳೆ ಒಳ್ಳೆ ರಸ್ತೆ ಇದು. ಇನ್ನೊಂದು ನಮ್ಮ ಪಕ್ಕದಲ್ಲಿ ಪಾಯಸ್ನಹಳ್ಳಿ ಅಂತ ಒಂದಿದೆ. ಆ ಹಳ್ಳಿಗೆ ರಸ್ತೆನೇ ಇರ್ಲಿಲ್ಲ. ಆ ಹಳ್ಳಿಗೆ ಸುಮಾರು ವರ್ಷ ರಸ್ತೆನೇ ಇರ್ಲಿಲ್ಲ. ಆ ಊರಿಗೆ ಏನ್ ಮಾಡಿದ್ವಿ, ನಾನು ಇದ್ರಲ್ಲಿದ್ದಾಗ 2001 ಅಲ್ಲಿ ಅವ್ರು ಯಾರು ಇದ್ರು, ಪಲಮ್ನೇರಲ್ಲಿ ಇದ್ರು, ಅವರು ಜಡ್ಜ್ ಇದ್ರು, ಮುನ್ಸಿಪ್ ಜಡ್ಜ್ ಅಂತ, ಮುನ್ಸಿಪ್ ಜಡ್ಜ್ ಇದ್ರು. ಅವ್ರಿಗೆ ಸ್ವಲ್ಪ ನೀವು ಇದು ಮಾಡಿಕೊಟ್ಟು ನಾನು ರಸ್ತೆ ಮಾಡ್ಕೊಟ್ಟಿದ್ದೀನಿ, ಅದಕ್ಕೊಂದ್ ಸ್ವಲ್ಪ ಅನುಮೋದನೆ ಕೊಟ್ಬಿಟ್ಟು ಒಂದು ರಸ್ತೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಈಗ ನಂಗ್ಲಿಯಿಂದ ಊರ್ಕುಂಟೆವರೆಗೂ ಬರ್ತಾ ಇದ್ರೆ ರಸ್ತೆ ತುಂಬಾ ಹಾಳಾಗಿದೆ. ಆ ರಸ್ತೆ ಸ್ವಲ್ಪ ಅಪ್ ಟು ಮೈಲಾಪುರವರೆಗೂ ಅದೊಂದು ರಸ್ತೆಗೆ ಒಂದು ಮಾಡ್ಕೊಡಿ ಅಂತ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಪಂಚಾಯತಿ ಬಿಲ್ಡಿಂಗು ಇಷ್ಟು ಒಳ್ಳೆ ತರದಲ್ಲಿ ಕಟ್ಟಿ ಇದಕ್ಕೆ ಏನ್ ಬೇಕೋ ಅದಕ್ಕೆ ಅನುಗುಣವಾಗಿ ನಮ್ಮ ಶಾಸಕರು ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೆ ಇನ್ನೊಂದ್ಸತಿ ನಾನು ಕೃತಜ್ಞತೆಗಳು ಹೇಳ್ತಾ, ಈ ಒಂದೆರಡು ಇನ್ನ ನಮ್ಮ ಇದರಲ್ಲಿ ಏನಿದೆ ಅಭಿವೃದ್ಧಿ ಕಾರ್ಯಗಳು ಅದನ್ನು ಸ್ವಲ್ಪ ನಮ್ಮ ಗುಮ್ಗಲ್ ಪಂಚಾಯತಿ 24 ಮೆಂಬರ್ಗಳಿದೆ, ತುಂಬಾ ದೊಡ್ಡ ಪಂಚಾಯತಿ ಇಡೀ ಜಿಲ್ಲೆಯಲ್ಲೇ. ಇದಕ್ಕೆ ಸ್ವಲ್ಪ ಅನುಮೋದನೆ ಕೂಡ ಸ್ವಲ್ಪ ಹೆಚ್ಚಾಗಿ ಹಣ ಕೊಟ್ಟು ನೀವು ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರು ನಮಗೆಲ್ಲ ಒಂದು ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದ್ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ. ಈ ದಿನ ಗುಮ್ಮಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೇಂದ್ರ ಸ್ಥಾನ ಗುಮ್ಮಕಲ್ಲಲ್ಲಿ ಹೊಸ ಗ್ರಾಮ ಪಂಚಾಯತಿ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೀವಿ. ಈ ಬೃಹತ್ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಶಾಸಕರಾದಂತಹ ಸನ್ಮಾನ್ಯ ಮಂಜುನಾಥ್ ಸರ್, ಸಮೃದ್ಧಿ ಮಂಜುನಾಥ್ ಸರ್ ಅವರು ಆಗಮಿಸಿದ್ದಾರೆ. ತದನಂತರ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತಹ ನಮ್ಮ ಉಮಾಶಂಕರ್ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ PLD bank ಸದಸ್ಯರಾದಂತಹ ರಘುಪತಿ ರೆಡ್ಡಿ ಅವರು ಆಗಮಿಸಿದ್ದಾರೆ. ಮತ್ತೆ ನಮ್ಮ ಡಾಕ್ಟರ್ ಪ್ರಕಾಶ್ ಸರ್ ಅವರು ಆಗಮಿಸಿದ್ದಾರೆ.
ಅದ್ರ ಜೊತೆಗೆ ಅಧಿಕಾರ ವರ್ಗದವರು ನಮ್ಮ EO ಸಾಹೇಬರು, AD ಸಾಹೇಬರು ಎಲ್ಲರೂ ಆಗಮಿಸಿದ್ದೀರಾ. ಎಲ್ರಿಗೂ ಹೆಸರು ಹೆಸರಿನಲ್ಲಿ ಸ್ವಾಗತವನ್ನು ಬಯಸ್ತಾ, ಸಮಯ ಮತ್ತು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸ್ವಲ್ಪ ನಾಲ್ಕು ಮಾತನ್ನು ಹೇಳೋದಕ್ಕೆ ನಾನು ಬಯಸ್ತೀನಿ. ಈ ಗ್ರಾಮ ಪಂಚಾಯಿತಿ ಮೊದಲಿಂದಲೂ ಸಹ ಕಟ್ಟಡ ಇರಲಿಲ್ಲ, ಸ್ವಂತ ಕಟ್ಟಡ ಇರಲಿಲ್ಲ. ಒಂದು ಜನತಾ ಮನೆ ಹೇಗಿರುತ್ತೋ ಅಂಥ ಒಂದು ರೂಮಲ್ಲಿ ಇದುವರೆಗೂ ಗ್ರಾಮ ಪಂಚಾಯಿತಿ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇತ್ತು. ಮಾಜಿ ಶಾಸಕರು ನಮ್ಮ ನಾಗೇಶ್ ಸಾಹೇಬರ ಒಂದು ಪೀರಿಯಡಲ್ಲಿ ಒಂದು ನೂತನ ಕಟ್ಟಡ ಆಗಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡಿದಾಗ ಅವರು ಬಂದು ಶಂಕುಸ್ಥಾಪನೆ ಮಾಡಿಕೊಟ್ರು. ಅಂದರೆ ಇಷ್ಟು ದಿವಸ ಯಾಕೆ ಇದು ತಡವಾಯಿತು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಅದಕ್ಕೆ ಕೆಲವಾರು ಕಾರಣಗಳಿತ್ತು. ಕೋರ್ಟಲ್ಲಿ ಕೇಸು, ಇನ್ನೊಂದು ಇನ್ನೊಂದು ಈ ಥರ ಆಗೋಗಿತ್ತು. ಅದ್ರ ಜೊತೆಗೆ ಇದು NREGನಲ್ಲಿ ಆಗಿದ್ದರಿಂದ ಬಿಲ್ಗಳಾಗೋದು ಬಹಳ ಪ್ರಾಬ್ಲಮ್ ಇತ್ತು. ಏನೇ ಆಗಲಿ ಕಟ್ಟಡ ಮುಕ್ತಾಯ ಈ ಪೀರಿಯಡಲ್ಲಿ ಆಗಬೇಕು ಅಂತೇಳಿ ನಮ್ಮ ಈಗಿನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಆಡಳಿತಾಧಿಕಾರಿಗಳು ಎಲ್ಲ ಸೇರಿ ಒಂದು ದೃಢ ಸಂಕಲ್ಪ ಮಾಡಿ ಕಟ್ಟಡವನ್ನು ಮುಗಿಸಿದ್ದೀವಿ. ಇವತ್ತು ಅದಕ್ಕೆ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದೀವಿ. ಮುಂದೆ ಇದು ಇನ್ನೂ ಹೆಚ್ಚಿಗೆ ಬೆಳೆದು ಒಂದು ಪಂಚಾಯತಿ ಒಳ್ಳೆ ಹೆಸರು ತಗೊಳ್ಬೇಕು ಅಂತೇಳಿ ಆಶಿಸ್ತೀನಿ. ಯಾಕೆಂತಂದರೆ ನನಗೆ ಗುಮ್ಕಲ್ ಗ್ರಾಮ ಪಂಚಾಯತಿ ಕಂಟಿನ್ಯೂಯಸ್ ಆಗಿ 50 ವರ್ಷ ನನ್ನನ್ನು ಅಧಿಕಾರದಲ್ಲಿಟ್ಟಿರುವಂತಹ ಗ್ರಾಮ ನಮ್ಮ ಗುಮ್ಕಲ್ಲು. ಡಿಸ್ಕಂಟಿನ್ಯೂಯೇಷನ್ ಇಲ್ದಿರ 50 ವರ್ಷ ಮೆಂಬರ್ ಮಾಡಿರೋ ಒಂದು ಕೃತಜ್ಞತೆ ನಮ್ಮಲ್ಲಿ ಇರಬೇಕು. ಅದನ್ನು ನಾವು ಎಂದಿಗೂ ಮರೆಯೋದಿಲ್ಲ. ಅದ್ರ ಜೊತೆಗೆ ಆಗಲೇ ನಮ್ಮ ಡಾಕ್ಟ್ರು ಪ್ರಕಾಶ್ ಅಣ್ಣ ಅವರು ಹೇಳ್ತಾ ಇದ್ರು, ಇದು ಅತಿ ದೊಡ್ಡ ಗ್ರಾಮ ಪಂಚಾಯಿತಿ, ಇದು ತಾಲೂಕಲ್ಲೇ ಹಿರಿಯದಾದಂತಹ ಒಂದು ಪಂಚಾಯಿತಿ, ಪ್ರೋಗ್ರೆಸ್ಸಲ್ಲಿ ಬಹಳ ಹಿಂದೆ ಇರ್ತಕ್ಕಂತಹ ಪಂಚಾಯಿತಿ ಇದು. ಆದ್ದರಿಂದ ಸನ್ಮಾನ್ಯ ಶಾಸಕರು ಇದರ ಬಗ್ಗೆ ಕಾಳಜಿ ವಹಿಸಬೇಕು. ಕೇವಲ ಇನ್ನೊಂದು 2-2.5 ವರ್ಷ ಇರೋದು ಸಮಯ ಅಷ್ಟೇ. ಸಾಧ್ಯವಾದಷ್ಟು ಸ್ಪೆಷಲ್ ಕನ್ಸಿಡರೇಷನ್ ಕೊಟ್ಟು ದಯವಿಟ್ಟು ಗ್ರಾಮಗಳಲ್ಲಿ, ಕಾಲನಿಗಳಲ್ಲಿ ರಸ್ತೆಗಳು ಸಹ ವ್ಯವಸ್ಥಿತವಾಗಿಲ್ಲ ಕಾಲನಿಗಳಲ್ಲಿ. ಅದ್ರ ಜೊತೆಗೆ ರಸ್ತೆಗಳು ಹದಗೆಟ್ಟಿವೆ. ಎಲ್ಲಕ್ಕೂ ಮೀರಿ ಹಣದ ಕೊರತೆ ಪಂಚಾಯತಿಗೆ ಬಹಳಷ್ಟು ಕಾಡ್ತಾ ಇದೆ. 15th finance ಬರ್ತಾ ಇಲ್ಲ, NREG ಇನ್ನು ಮುಂದೆ ಯಾರು ಕೆಲಸಗಳೇ ಮಾಡೋಕ್ಕಾಗ್ತಾ ಇಲ್ಲ, ಆ ಥರ ಮಾಡಿಫಿಕೇಶನ್ ಎಲ್ಲ ಆಗ್ಬಿಟ್ಟಿದೆ. ತಾವು ಈ ಹೊಸ ಬಿಲ್ಡಿಂಗ್ ಕಟ್ಟಡದ ಸುತ್ತು ಇನ್ನೂ ಸ್ವಲ್ಪ ಕೆಲಸ ಇರೋದ್ರಿಂದ ಅದಕ್ಕೆ ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡದ ಸುವ್ಯವಸ್ಥೆಗೆ ಕಾಂಪೌಂಡು ಮತ್ತೆ ಒಂದು ಲೆಬೆಟ್ರಿ ಇಂಥದ್ದೆಲ್ಲ ಬೇಕಾಗಿದೆ. ಆದ್ರಿಂದ ತಾವು ಅತಿ ಶೀಘ್ರವಾಗಿ ಒಂದು 10ರಿಂದ 15 ಲಕ್ಷ ಹಣವನ್ನ ಮಂಜೂರು ಮಾಡಿಕೊಟ್ರೆ ಇದೊಂದು ಭವ್ಯ ಕಟ್ಟಡ ಆಗೋದ್ರಲ್ಲಿ ಸಂಶಯ ಇಲ್ಲ. ಇಡೀ ತಾಲೂಕಲ್ಲೇ ಮಾದರಿಯಾದಂತಹ ಕಟ್ಟಡ ಆಗುತ್ತೆ. ತಮ್ಮನ್ನು ಇನ್ನೂ ಒಂದ್ಸಲ ನಾವಿಲ್ಲಿ ಕರೆದು ಸನ್ಮಾನ ಮಾಡಿ ನಿಮಗೆ ಋಣಿಯಾಗಿರ್ತೀವಿ ಅಂತೇಳಿ ಪದೇ ಪದೇ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ವೇದಿಕೆ ಮೇಲೆ ಉಪಸ್ಥಿತರುವಂಥ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಎಲ್ಲ ಹಿರಿಯ ಕಿರಿಯ ಮುಖಂಡರೇ, ಗುಮಕಲ್ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತೇನು ಈ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಶಾಸಕರು ಮತ್ತು ಎಲ್ಲ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತಿ ಇವತ್ತು ಒಂದು ಒಳ್ಳೆಯ ಶುಭ ದಿನವಾಗಿದೆ. ಗ್ರಾಮ ಪಂಚಾಯಿತಿಯ ಮೂಲ ಉದ್ದೇಶ ಹಳ್ಳಿಗಳಿಗೆ ಮೂಲ ಸೌಕರ್ಯಗಳನ್ನ ಒದಗಿಸೋದು. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲೇ ಮೂಲ ಉದ್ದೇಶ ಮೂಲ ಸೌಕರ್ಯಗಳು ಇಲ್ಲ ಅಂದ್ರೆ ಮತ್ತೆ ಹಳ್ಳಿಗಳಿಗೆ ಮೂಲ ಸೌಕರ್ಯ ಕಲ್ಪಿಸುವಲ್ಲಿ ಬಹಳಷ್ಟು ಅಡಕು ತೊಡಕುಗಳು ಉಂಟಾಗ್ತವೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಒಗ್ಗೂಡಿ ಆ ನರೇಗಾ ಮತ್ತು ಏನು 15ನೇ ಹಣಕಾಸನ್ನ ಸ್ವಲ್ಪ ಮೀಸಲಿಟ್ಟು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಕಟ್ಟಡಗಳನ್ನ ನಡೀತಾ ಇದ್ದಾವೆ. ಈಗಾಗಲೇ ಒಂದು 10ರಿಂದ 12 ಕಟ್ಟಡಗಳು ನವೀಕರಣಗೊಂಡಿರ್ಬೋದು, ಹೊಸದಾಗಿ ಕಟ್ಟಿರ್ಬೋದು. ಇನ್ನೂ ಒಂದು 18 ಪಂಚಾಯಿತಿಗಳು ಈ ತಾಲೂಕಿನಲ್ಲಿ ಪೆಂಡಿಂಗ್ ಇದೆ. ದಯವಿಟ್ಟು ಈ 18 ಪಂಚಾಯಿತಿಗಳಲ್ಲಿ ಕೂಡ ಹೊಸ ಕಟ್ಟಡಗಳು ಆಗೋ ನಿಟ್ಟಿನಲ್ಲಿ ಶಾಸಕರು ಸೂಚನೆ ಕೊಟ್ಟು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ. ವಿಶೇಷವಾಗಿ ಏನಾಗತ್ತೆ, ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಎರಡೇ ಆಪ್ಷನ್ ಇರು, ಒಂದು 15ನೇ ಹಣಕಾಸು, ಇನ್ನೊಂದು ನರೇಗಾ ಅನ್ನೋದು. ಈ ವರ್ಷ ಏನು 2025-26 ಏನಿತ್ತು, ಈಗ ಆಲ್ರೆಡಿ ನಾವು ಜನವರಿ ಕೊನೆ ಹಂತದಲ್ಲಿದ್ದೀವಿ. ಫೆಬ್ರವರಿ ಮಾರ್ಚ್ 2 ತಿಂಗಳು ಅಷ್ಟೇ ಪೆಂಡಿಂಗ್ ಇದೆ. ಇದುವರೆಗೂ 15ನೇ ಹಣಕಾಸು 1 ರೂಪಾಯಿ ಕೂಡ ಬಂದಿಲ್ಲ. ಇದಕ್ಕೆ ಬಹಳಷ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ರಾಜ್ಯ ಮಟ್ಟದ ನಾಯಕರಾದಂತಹ ಸತೀಶ್ ಅವರು ಇರ್ಬೋದು, ನಮ್ಮ ತಾಲೂಕಿನ ಸ್ನೇಹಿತರಾದಂತಹ ಶಂಕರ್ ಅವರು ಇರ್ಬೋದು, ಬಹಳಷ್ಟು ಶ್ರಮಪಟ್ಟು ಸ್ಟ್ರೈಕ್ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಸುಮಾರು ಲೆಟರ್ ಕಳಿಸ್ತಿದ್ದಾರೆ. ಆದ್ರೂ ಕೂಡ ಇನ್ನೇನು ಕೇವಲ 2 ತಿಂಗಳಲ್ಲಿ ಈಗಿನ ಇರೋ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಮುಕ್ತಾಯ ಆಗತ್ತೆ. ಮತ್ತೆ ಎಲ್ರಿಗೂ ಗೊತ್ತಿರೋ ಅಂತದ್ದೇ, ಏನು ಆಡಳಿತಾಧಿಕಾರಿಗಳು ಬರ್ತಾರೆ. ಆಡಳಿತಾಧಿಕಾರಿಗಳು ಬಂದ್ಮೇಲೆ ನಾನು ನೇರವಾಗಿ ಹೇಳಕ್ ಇಚ್ಛೆ ಪಡ್ತೀನಿ, ಅದು ಬೇಲಿನೇ ಎದ್ದು ಹೊಲ ಮೇಯೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಸದಸ್ಯರು ಅಧ್ಯಕ್ಷರು ಯಾವಾಗ ಇರ್ತಾರೋ ಖಂಡಿತ ನಾನೇನು ಸತ್ಯ ಹರಿಶ್ಚಂದ್ರ ಎಲ್ಲ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, but max to max 80 to 85% ಕೆಲಸ ಅಂತೂ ಆಗತ್ತೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಶಾಸಕರು ನೀವು ಎಲ್ಲಿ ನಮ್ಮ ಸಂಸದರ ಮೂಲಕ ತಾವು ಪ್ರೆಷರ್ ಹಾಕಿ ದಯವಿಟ್ಟು ಈ 15ನೇ ಹಣಕಾಸು ಮಾರ್ಚ್ ಒಳಗಡೆ ಬಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಾಗಭೂಷಣ್ ಅವರು ಜಯಮಹಳ್ಳಿ ವೇದಿಕೆಗೆ ಬರಬೇಕು. ಕೆ.ಎನ್. ಪ್ರಕಾಶ್ ಗೌಡರು ಬಂದಿದ್ದಾರೆ. ಅವರು ರಘುಪತಿ ರೆಡ್ಡಿ ಅಣ್ಣವರು ಆಗಿರ್ತಾರೆ. ಅವ್ರಿಗೂ ಈ ಕಾರ್ಯಕ್ರಮ ಚಪ್ಪಾಳೆ ತಟ್ಟುವ ಮೂಲಕ ಅತಿಥಿಗಳಾದಂತಹ ಯುವ ನಾಯಕರು ಬರಬೇಕು.